ಹರೇ krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಅರ್ಜುನನಿಗೆ ಗೊಂದಲ ಉಂಟಾಗುತ್ತೆ. ಒಮ್ಮೆ krishna ಹೇಳ್ತಾನೆ, ಜ್ಞಾನ ಮಾರ್ಗದಲ್ಲಿ ಸಾಗು, ಅದು ನಿನಗೆ ಶ್ರೇಷ್ಠ ಅಂತಾನೆ. ಇನ್ನೊಮ್ಮೆ ಸಮತ್ವ ಬುದ್ಧಿಯಿಂದ ಯುದ್ಧ ಮಾಡು ಅಂತಾನೆ. ಜ್ಞಾನ ಮಾರ್ಗ ಶ್ರೇಷ್ಠ ಆದರೆ ಯುದ್ಧನ ಯಾಕೆ ಮಾಡಬೇಕು ಅನ್ನೋದು ಅರ್ಜುನನ ಗೊಂದಲ. ಈಗಿನ ಶ್ಲೋಕದಲ್ಲಿ ಅರ್ಜುನ ಪರಮಾತ್ಮನಲ್ಲಿ ಮತ್ತೇನು ಕೇಳ್ತಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಕರ್ಮಯೋಗದ ಎರಡನೇ ಶ್ಲೋಕ. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋ ಹಮಾಪ್ನುಯಾಂ. ಈ ಶ್ಲೋಕದ ಅರ್ಥ, ಅರ್ಜುನ ಕೇಳ್ತಾನೆ, ಮಿಶ್ರವಾದ ಅರ್ಥವುಳ್ಳ ಮಾತಿನಿಂದ ನನ್ನ ಬುದ್ಧಿಯನ್ನು ಭ್ರಾಂತಿಗೊಳಗಾಗೋ ಹಾಗಾಗಿದೆ. ಆದ್ದರಿಂದ ಯಾವುದಾದರೂ ಒಂದರಿಂದ ನಾನು ಶ್ರೇಯಸ್ಸನ್ನು ಪಡೆಯಬಹುದೇ, ಅದನ್ನು ನೀನು ನಿಶ್ಚಯಿಸಿ ಹೇಳು krishna ಅಂತಾನೆ ಅರ್ಜುನ. ಈ ಶ್ಲೋಕದ ಭಾವಾರ್ಥ, ಈ ಶ್ಲೋಕದಲ್ಲಿ ವ್ಯಾಮಿಶ್ರೇಣವ ಅಂತ ಹೇಳಲಾಗಿದೆ. ಅಂದರೆ ಯಾವ ಮಾತುಗಳಲ್ಲಿ ಯಾವುದೇ ವಿಷಯವನ್ನು ನಿಶ್ಚಿತವಾಗಿ ಸ್ಪಷ್ಟ ರೂಪದಿಂದ ತಿಳಿಸಲಾಗಿಲ್ವೋ, ಯಾವುದರಲ್ಲಿ ಅನೇಕ ತರಹದ ಮಾತುಗಳ ಸಮ್ಮಿಶ್ರಣವಾಗಿದೆಯೋ ಅಂಥದ್ದನ್ನು ವಾಮಿಶ್ರೇಣವ ಅಂತ ಹೇಳಲಾಗುತ್ತೆ. ಈಗಲೂ ನಾವು ಯಾರಾದರೂ ಮಾತಾಡಬೇಕಾದ್ರೆ ಹೇಳ್ತೀವಿ, ಒಗಟು ಮಾತಾಡಬೇಡ, ಅದೇನು ಬಿಡಿಸಿ ಹೇಳು ಅಂತ. ಹಾಗೆ ಇಲ್ಲಿ ಭಗವಂತನ ಮಾತುಗಳ ತಾತ್ಪರ್ಯವನ್ನು ತಿಳಿಯದ ಅರ್ಜುನನಿಗೂ ಕೂಡ ಭಗವಂತನ ಮಾತುಗಳು ಸಮ್ಮಿಶ್ರಣವಾದಂತೆ ಕಾಣುತ್ತೆ. ಅದಕ್ಕೆ ಮಿಶ್ರವಾದ ನಿನ್ನ ಮಾತಿನಿಂದ ನನ್ನನ್ನು ಭ್ರಾಂತಿಗೊಳಿಸ್ತಾ ಇದೆ ಅಂತಲೇ ಅರ್ಜುನ. ಕಾರ್ಯವನ್ನು ಮಾಡುವುದು ಮೇಲು ಅಂತ ಒಂದು ಸಲ ಹೇಳ್ತಾನೆ, ಇನ್ನೊಂದು ಸಲ ಸಮತ್ವ ದೃಷ್ಟಿಯಿಂದ ನೋಡು ಅಂತ ಹೇಳ್ತಾನೆ ಶ್ರೀಕೃಷ್ಣ. ಇದು ಅರ್ಜುನನ ಗೊಂದಲ. ಆದರೆ ಶ್ರೀಕೃಷ್ಣ ಎಲ್ಲಿಯೂ ಅರ್ಜುನನಿಗೆ ಕರ್ಮವನ್ನು ಬಿಡು ಅಂತ ಹೇಳಲಿಲ್ಲ. ಅದನ್ನು ಹಲವಾರು ದೃಷ್ಟಿಕೋನದಿಂದ ಮಾಡಬಹುದು ಅಂತ ಹೇಳಿದ್ದಾನೆ. ಆ ದೃಷ್ಟಿಯಲ್ಲಿ ಸಮತ್ವ ದೃಷ್ಟಿಕೋನದಿಂದ ಮಾಡು ಅಂತ ಹೇಳಿದ್ದಾನೆ. ಕರ್ಮವನ್ನೇ ಮಾಡದೇ ಇದ್ದರೆ ಅರ್ಜುನನಿಗೆ ಸಮತ್ವ ಪ್ರಾಪ್ತಿ ಆಗೋದಿಲ್ವ ಹಾಗಾದರೆ? ಹೇಗೆ ಅಂದರೆ, ಇವಾಗ ನನಗೆ ಜಗಳ ಮಾಡೋಕೆ ಯಾರೂ ಸಿಗದೇ ಇರುವಾಗ ನಾನು ಜಗಳ ಆಡೋದಿಲ್ಲ, ಸಮಾಧಾನದಿಂದ ಇದ್ದೀನಿ ಅಂತ ಹೇಳದಂತಿರುತ್ತದು. ಕಾರ್ಯ ಮಾಡುವಾಗ ಸಮತ್ವ ಬುದ್ಧಿಯಿಂದ ಮಾಡಿದರೆ ಅದು ಅವನಿಗೆ ಸಿದ್ಧಿಯಾಗುತ್ತೆ. ಈ ಸೂಕ್ಷ್ಮತೆಯನ್ನು ಅರ್ಜುನ ಇಲ್ಲಿ ತಿಳಿದಿಲ್ಲ. ಅರ್ಜುನ ಇಲ್ಲಿ ಯಾವುದು ಮುಖ್ಯ ಕರ್ಮ ಮಾಡೋದೋ ಬಿಡೋದೋ, ಯಾವುದು ಶ್ರೇಯಸ್ಕರವಾದದ್ದು ಅಂತ ತಿಳಿಯೋ ಸ್ಥಿತಿಯಲ್ಲಿ ಇಲ್ಲ. ಅರ್ಜುನ ಗೊಂದಲದಲ್ಲಿದ್ದಾನೆ. ಆ ಗೊಂದಲದಿಂದ ಅರ್ಜುನನನ್ನು ಮುಕ್ತಗೊಳಿಸಬೇಕಾಗಿದೆ ಶ್ರೀಕೃಷ್ಣ. ಈಗ ಯಾರಾದರೂ ನನಗೆ ಎಲ್ಲ ಗೊತ್ತು ಅಂದರೆ ನಾವು ಮುಂದೇನು ಹೇಳೋಕೆ ಹೋಗೋದಿಲ್ಲ. ಆದರೆ ಇಲ್ಲಿ ಅರ್ಜುನ ನನಗೇನು ಗೊತ್ತಿಲ್ಲ, ಗೊಂದಲಮಯವಾಗ್ತಿದೆ, ನಾನು ಯಾವುದು ಮಾಡಿದರೆ ಒಳ್ಳೆಯದು ಅದನ್ನು ನೀನೇ ನಿಶ್ಚಯಿಸಿ ಹೇಳು krishna ಅಂತ ಹೇಳ್ತಾ ಇದ್ದಾನೆ. ಯಾವಾಗ ಶಿಷ್ಯನಾದವನು ಹೀಗೆಂದಾಗ ಗುರುವಾದ ಶ್ರೀಕೃಷ್ಣ ಅವನ ಸಂದೇಹವನ್ನು ಹೋಗಲಾಡಿಸಲು ತನ್ನ ಬೋಧನೆಯನ್ನು ಮುಂದುವರಿಸ್ತಾನೆ. ಅದನ್ನು ಮುಂದಿನ ಶ್ಲೋಕಗಳಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.